ಕೂಡ. ಯಾರು ಎಷ್ಟೇ ಇತಿಹಾಸದ ಮೇಲೆ ದಾಳಿ ಮಾಡಿದ್ರು, ಯಾರು ಎಷ್ಟೇ ತಿರುಚಿದ್ರು, ಯಾರು ಎಷ್ಟೇ ಬದಲಾಯಿಸಿದ್ರು, ಒಂದಲ್ಲ ಒಂದು ಕಾಲಘಟ್ಟದಲ್ಲಿ ಅದು ಮೇಲೆದ್ದು ಬರಬೇಕು, ಬರಲೇಬೇಕು, ಬಂದೇ ಬರುತ್ತೆ. ಬೇರೆ 100 ಕೆಲಸಗಳ ಹೊರತಾಗಿಯೂ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಲೋಕಾರ್ಪಣೆಯ ಸಂದರ್ಭದಲ್ಲಿ ನಾನು ನಿಶ್ಚಯ ಮಾಡ್ಕೊಂಡಿದ್ದೆ, ಅವತ್ತು ಯಾವುದೋ ದೇಶಕ್ಕೆ ಹೋಗ್ಬೇಕಾಗಿತ್ತು, ನಾನು ಇಲ್ಲ ಇಲ್ಲ ಅಯೋಧ್ಯೆ ಬಿಟ್ಟು ಹೋಗಲ್ಲ ನಾನು ಅಂತ. ವೆಂಟ್ there, ಅಲ್ಲಿ ನಿಂತ್ಕೊಂಡಾಗ ನಾನು ಅದನ್ನು ಲೈವ್ನಲ್ಲೂ ಅನೇಕ ಸಲ ಮಾತಾಡಿದೆ. ಇಂಡಿಕ್ ರಿನೇಸನ್ಸ್ನ ಪ್ರತ್ಯಕ್ಷ ಸಾಕ್ಷಿ ಆಗೋದಕ್ಕೆ ಅಲ್ಲಿಗೆ ಹೋಗ್ಬೇಕು ನಾವು. ಭಾರತೀಯತೆಯ ಪುನರುತ್ಥಾನ, ಅದು ಭಾರತೀಯತೆಯ ಪುನರುತ್ಥಾನ. ಒಂದು ಸಿವಿಲೈಸೇಷನಲ್ ಮೆಮೊರಿ ಮತ್ತೊಮ್ಮೆ ಎದ್ದು ನಿಂತ್ಕೊಂಡಿದ್ದು ಹೆಂಗಿದೆ ಅಂತ ನೋಡೋದಕ್ಕೆ ಅಲ್ಲಿಗೆ ಹೋಗ್ಬೇಕು ಅಂತ. ಹೆಂಗಿದೆ ಅದು ಸಿವಿಲೈಸೇಷನಲ್ ಮೆಮೊರಿ ಎದ್ದು ನಿಂತ್ಕೊಂಡಿದ್ದು ಅಂತ. ಆ ಹೋರಾಟದ ಕಥೆ ನಾನು ಮತ್ತೆ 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 ಹೇಳಿದ್ದೀನಿ. ಇದು ಒಂದು ಧರ್ಮಕ್ಕೆ ಸೀಮಿತವಾದದ್ದಲ್ಲ, ಒಂದು ಜಾತಿಗೆ ಸೀಮಿತವಾದದ್ದಲ್ಲ, ಯಾವುದೋ ಒಂದು ಪಂಥಕ್ಕೆ ಸೀಮಿತವಾದದ್ದಲ್ಲ. ಕಾಶ್ಮೀರದಿಂದ ಕನ್ಯಾಕುಮಾರಿಯ ತನಕ ಈ ಭಾರತ ಅನ್ನುವ ದೇಶದಲ್ಲಿ ಯಾರ್ಯಾರು ಬದುಕ್ತಾ ಇದ್ದಾರೋ ಅವರ ಅಸ್ಮಿತೆಯ ಸಂಕೇತವಾಗಿ ಅಲ್ಲಿ ಇದ್ದಂಥ ಮಂದಿರವನ್ನು ಧ್ವಂಸಗೊಳಿಸಲಾಯಿತು ಮತ್ತು ಅವರೆಲ್ಲರೂ ಹೋರಾಡಿ ಅದನ್ನು ವಾಪಸ್ ತಗೊಂಡಿದ್ದಾರೆ, ವಾಪಸ್ ಕಟ್ಟಿ ನಿಲ್ಲಿಸಲಾಗ್ತಾ ಇದೆ. ಪ್ರಪಂಚದಲ್ಲಿ ಇನ್ಯಾವ ನಾಗರಿಕತೆಗೂ ಅದನ್ನು ಮಾಡೋದಕ್ಕಾಗಿಲ್ಲ, ಇನ್ಯಾವ ನಾಗರಿಕತೆಗೂ ಅದರ ಹತ್ರ ಇದೊಂದು ನಾಗರಿಕತೆ ಮಾತ್ರ. ಅಂಥದ್ದೊಂದು ಅಭಿಮಾನ ಕೂಡ ಮೂಡದೇ ಇರುವಷ್ಟು ಇಂಟೆಲೆಕ್ಚುಯಲ್ ಬ್ಯಾಂಕ್ರಪ್ಸಿ ಬಂದು ಹೋಗಿದೆಯಾ ಅನ್ನೋದು ನನಗೆ ಆಶ್ಚರ್ಯ. ಇಂಟೆಲೆಕ್ಚುಯಲ್ ಬ್ಯಾಂಕ್ರಪ್ಸಿ ಬಂದು ಹೋಗಿದೆಯಾ, ಅದೊಂದು ಅಭಿಮಾನದ ಸಂಕೇತ ಅಂತ ಹೇಳಿಕೊಳ್ಳುವುದಕ್ಕೂ ಆಗದಷ್ಟು. ಅದೊಂದು ಹಾಡಿದೆ, ಯುನಾನ್ ಮಿಸ್ರ ರೋಮ್ ಸಬ್ ಮಿಟ್ ಗಯೇ ಜಹಾಂ ಸೆ, ಕುಚ್ ಬಾತ್ ಹೈ ಹಸ್ತಿ ಮಿಟ್ತಿ ನಹಿ ಹಮಾರಿ. ಯುನಾನ್ ಮಿಸ್ರ, ಮಿಸ್ರ ಅಂದ್ರೆ ಇವತ್ತಿನ ಈಜಿಪ್ಟು, ಅಲ್ಲೊಂದು ಸಂಸ್ಕೃತಿ ಇತ್ತು, ನಮ್ಮಂಥದ್ದೇ ಆಚಾರ ವಿಚಾರಗಳಿದ್ವು, ಅವರದ್ದೇ ಆದ ದೇವರುಗಳಿದ್ವು, ದೇವಾನು ದೇವತೆಗಳು, ಹಬ್ಬ ಹರಿದಿನಗಳು, ಪರಂಪರೆ ಎಲ್ಲ ಇತ್ತು. 30 ವರ್ಷದಲ್ಲಿ ಹಿಂಗಿತ್ತು ಅಂತ ಹೇಳೋದಕ್ಕೂ ಆಗಲಿಲ್ಲ. ಸರ್ವನಾಶ, ಸತ್ಯಾನಾಶ. ಅಜರ್ಬೈಜಾನ್, ಕಜಕಿಸ್ತಾನ್, ತಜಕಿಸ್ತಾನ್ ನಾನು ಓಡಾಡಿ ಬಂದಿದ್ದೀನಿ ಆ ಪ್ರದೇಶಗಳಲ್ಲಿ. ಅಲ್ಲೆಲ್ಲ ಅಜರ್ಬೈಜಾನ್ನಲ್ಲಿ ಅಲ್ಲಿ ಹಿಂದೆ ಇದ್ದಂಥ ಅಗ್ನಿ ಆರಾಧಕರು ಆರಾಧಿಸ್ತಾ ಇದ್ದಂಥ ಸ್ಥಳಗಳು ಪುಣ್ಯಕ್ಕೆ ಇದಾವಲ್ಲಿ. ಆರಾಧನೆ ಮಾಡೋದಕ್ಕೆ ಯಾರೂ ಇಲ್ಲ, ಅಲ್ಲಿ ಆ ಸ್ಥಳಗಳಿದ್ದಾವೆ. ಅಲ್ಲಿಯ ಸಂಸ್ಕೃತಿ ಇತ್ತಲ್ಲ, ಸತ್ಯಾನಾಶ. ನಾವು ಆ ಸಂಸ್ಕೃತಿಗೆ ಸೇರಿದವರು ಅಂತ ಹೇಳಿಕೊಳ್ಳೋದಕ್ಕೆ ಇವತ್ತು ಜಗತ್ತಿನಲ್ಲಿ ಒಬ್ಬೇ ಒಬ್ಬ ವ್ಯಕ್ತಿ ಬದುಕಿಲ್ಲ. ಆ ಸಂಸ್ಕೃತಿ ನಾವು ಎಲ್ಲಿ ಹೋಗ್ಬೇಕು, ಹೋಗಿ ನೋಡ್ಬೇಕಂದ್ರೆ ಮ್ಯೂಸಿಯಂನಲ್ಲಿ ಹೋಗಿ ನೋಡ್ಬೇಕ್ರಿ, ಪಳೆಯುಳಿಕೆಗಳಲ್ಲಿ ನೋಡ್ಬೇಕು ಆ ಸಂಸ್ಕೃತಿಯನ್ನು. ಹೊರಗಿನಿಂದ ಆದ ದಾಳಿಗಳ ಎದುರು ನಿಂತ್ಕೊಳ್ಳೋಕ್ಕಾಗದೆ 10 ವರ್ಷ, 20 ವರ್ಷ, 30 ವರ್ಷ ಕೂಡ ಫೈಟ್ ಮಾಡದೆ ನಶಿಸಿ ಹೋದಂಥ ಸಂಸ್ಕೃತಿಗಳು. I feel pity for them. ಬೇಜಾರಾಗತ್ತೆ ಆ ಸಂಸ್ಕೃತಿಗಳನ್ನು ನೆನೆಸ್ಕೊಂಡ್ರೆ. ಅವರಿಗೂ ವೇದಗಳಿದ್ವೇನೋ, ಅವ್ರಿಗೂ ಉಪನಿಷತ್ತುಗಳು, ವೈಜ್ಞಾನಿಕವಾಗಿ ತುಂಬ ಮುಂದುವರೆದಿದ್ರು ಅವರು.
ಅಂಥ ಸಂಸ್ಕೃತಿಗಳು, ಅವರ ಪುಸ್ತಕಗಳೇನಾದವು, ಅವರ ಗ್ರಂಥಗಳೇನಾದರೂ ಸತ್ಯಾನಾಶ. ಇದು ಒಂದು ಸಂಸ್ಕೃತಿ ಇದೆ ನೋಡಿ, ನಮ್ಮ ಸಂಸ್ಕೃತಿ ಸೋಲೋದಿಲ್ಲ ಅಂತ ನಿಂತ್ಕೊಂಡಿತು, ಅಟ್ ಎನಿ ಕಾಸ್ಟ್ ಸೋಲೋದಿಲ್ಲ ಅಂತ ನಮ್ಮ ಮಂದಿರ ನಿಂತ್ಕೊಂಡಿರುವಂಥದ್ದು. ಈ ಹಠದ ಪ್ರತೀಕವಾಗಿ ನಿಂತ್ಕೊಂಡು ನಾವು ಸೋಲೋದಿಲ್ಲ, ಕಮ್ what May ನಾವು ಸೋಲೋದಿಲ್ಲ. ಆ ವಿದೇಶಿ ಯಾತ್ರಿಕರು ಆಗ ಯಾವ್ಯಾವುದೋ ಕಾಲದಲ್ಲಿ ಅಯೋಧ್ಯೆಗೆ ಬಂದಂಥ ಸಂದರ್ಭದಲ್ಲಿ ತಾವು ಕಣ್ಣಾರೆ ಕಂಡಿದ್ದನ್ನು ಬರೆದಿದ್ದಾರೆ. ನೋಡ್ಬೇಕದನ್ನು. ಅವ್ರಿಗೆ ನಾವು ಆ ಕಲ್ಪನೆ ಇರಲಿಲ್ಲ, ಮುಂದೊಂದು ದಿವಸ ಭಾರತ ಸ್ವಾತಂತ್ರ್ಯ ಆಗುತ್ತೆ, ಇಲ್ಲೊಂದು ನ್ಯಾಯಾಂಗ ವ್ಯವಸ್ಥೆ ಬರುತ್ತೆ, ಒಂದು ಹೈಕೋರ್ಟು ಸುಪ್ರೀಂ ಕೋರ್ಟ್ ಆಗುತ್ತೆ, ನಾವು ಬರೆದಿರುವ ಬರಹಗಳು ಅವತ್ತು ಸಾಕ್ಷಿಯಾಗಿ ಪರಿಗಣಿಸಲ್ಪಡ್ತವೆ ಅನ್ನೋದು ಏನೂ ಗೊತ್ತಿಲ್ಲದೆ ಬರೆದಿಟ್ಟರು ಅವರು. ಆಶ್ಚರ್ಯ ಆಗುತ್ತೆ, ರಾಮನವಮಿಯ ದಿವಸ ಸಾವಿರ ಲಕ್ಷಗಟ್ಟಲೆ ಹಿಂದೂಗಳು ಬರ್ತಾರೆ, ಒಳಗಡೆ ಒಂದು ಮಂದಿರವೇ ಇಲ್ಲ, ಖಾಲಿ ಜಾಗಕ್ಕೆ ಪರಿಕ್ರಮ ಮಾಡ್ತಾರೆ, ಹುರಿದ ಕಾಳುಗಳನ್ನು ಪ್ರಸಾದವಾಗಿ ಕೊಡ್ತಾರೆ, ತಿಂದರೆ ಕಹಿ ಇರುತ್ತೆ. ಕಹಿ ಯಾಕೆ ಪ್ರಸಾದ ಅಂದರೆ ಒಳಗೆ ಮಂದಿರ ಆಗೋ ತನಕ ಕಹಿ ತಿಂದು ನೆನಪಿಟ್ಕೊಳ್ಳೋಣ ಅಂತ ಹೇಳ್ತಾರವರು ಅಂತ ಮೆಮೊಯಿರ್ಸ್ ಬರೆದಿಟ್ರು, ಕಥನಗಳನ್ನು ಬರೆದಿಟ್ರು. ಯಾರ್ಯಾರು ತಮ್ಮ ತಮ್ಮ ಪೀಳಿಗೆಯಲ್ಲಿ ತಮಗಾದಂಥ ಹೋರಾಟವನ್ನು ಮಾಡಿದ್ರು. ಇದು ಹೋರಾಟದ ಸ್ವರೂಪವೇ. ಹುರಿದ ದ್ವಿದಳ ಧಾನ್ಯಗಳನ್ನು ಕೊಟ್ಟು ಇದು ರಾಮನ ಪ್ರಸಾದ, ಅಲ್ಲಿ ಮಂದಿರ ಆಗೋ ತನಕ ಇದನ್ನು ತಿಂದ್ಕೊಂಡಿರು ಅಂತ ಹೇಳಿದಂಥವರು ಕೂಡ ಹೋರಾಟಗಾರರವರು. ಅವರ ಕಾಲಘಟ್ಟದಲ್ಲಿ ಏನನ್ನು ಮಾಡೋದಕ್ಕಾಗತ್ತೋ ಅದನ್ನು ಮಾಡಿದರು. ಅಯೋಧ್ಯೆಯಿಂದ ಬರೀ 11 ಕಿಲೋಮೀಟರ್ನಲ್ಲಿ ದೂರದಲ್ಲಿ ಒಂದು ಸರಾಯ್ ರಸ್ಸಿ ಅನ್ನುವಂಥ ಒಂದು ಊರಿಗೆ ಹೋಗಿದ್ದೆ ನಾನು. ಸರಾಯ್ ರಸ್ಸಿ, ಅಲ್ಲಿ ಕ್ಷತ್ರಿಯ ವಂಶಸ್ಥರಿದ್ದಾರೆ. ಅವರು ಒಂದು 300-400 ಜನ ಅಯೋಧ್ಯೆಯ, ಅಂದರೆ ಆ ಒಂದು ವಂಶದವರಷ್ಟು ಜನ ಅವರು ಅಯೋಧ್ಯೆಯ ಸೂರಜ್ ಕುಂಡ್ಗೆ ಬಂದು ಅವತ್ತೊಂದು ದೊಡ್ಡ ಹೋಮ ಹವನವನ್ನು ಮಾಡಿ ತಲೆಗೆ ಪಗಡಿ ಕಟ್ಕೊಂಡ್ರು, ಕಾಲಿಗೆ ಚರ್ಮದ ಚಪ್ಪಲಿ ಹಾಕ್ಕೊಂಡ್ರು. ಅವತ್ತು ಬಿಸಿಲು ಇರಲಿಲ್ಲ, ಮಳೆನೂ ಇರಲಿಲ್ಲ, ಛತ್ರಿ ಇಟ್ಕೊಂಡು ಸಂಭ್ರಮಿಸಿದ್ರು ಅವರು, ಸಂಭ್ರಮ ಪಟ್ಟರು ಅವರು. ನನಗೆ ಆ ಇಡೀ ವರದಿನೇ ಆಶ್ಚರ್ಯ ಅನ್ನಿಸ್ತು, ಇದು ಏನಿದು ಅಂತ. ಔರಂಗಜೇಬನ ಸೈನ್ಯದ ವಿರುದ್ಧ ಅವರ ಕುಟುಂಬದ 11 ತಲೆಮಾರುಗಳ ಹಿಂದಿನವರು ಹೋರಾಡಿದ್ರು. ಅಂತಿಮ ಕ್ಷಣದ ತನಕ ಹೋರಾಡಿ ಯಾವಾಗಿನ್ನು ರಾಮ ಮಂದಿರವನ್ನು ಉಳಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತಾಯ್ತಲ್ಲ, ಔರಂಗಜೇಬನ ಸೈನ್ಯದಿಂದ ಬಿಡಿಸ್ಕೊಂಡು ಬಂದು ಅದೇ ಸೂರಜ್ ಕುಂಡ್ ಮುಂದೆ ಪ್ರಮಾಣ ಮಾಡಿದರು, ಅಲ್ಲಿ ಮಂದಿರ ಆಗೋ ತನಕ ನಾವು ಕ್ಷತ್ರಿಯರಾದರೂ ತಲೆಗೆ ಪಗಡೆ ಕಟ್ಟೋದಿಲ್ಲ, ಕಾಲಿಗೆ ಚರ್ಮ ಚಪ್ಪಲಿ ಹಾಕ್ಕೊಳ್ಳೋದಿಲ್ಲ, ಕೈಗೆ ಛತ್ರಿ ಹಿಡ್ಕೊಳ್ಳೋದಿಲ್ಲ. ವರ್ಷ ಎಷ್ಟು ದಶಕ ಎಷ್ಟು ಶತಮಾನ ಆದರೂ ಸರಿ ನಮ್ಮ ಮಕ್ಕಳ ಮದುವೆಗಳನ್ನು ಮಂಟಪದಲ್ಲಿ ಮಾಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ರು ಅವರು. ಬಯಲಿನಲ್ಲಿ ಮದುವೆ ಮಾಡ್ತಿದ್ರು. 2 ಬಿದಿರಿನ ಗಳ ನೆಟ್ಟು ಅದಕ್ಕೆ ತೋರಣ ಕಟ್ಟಿ ಮದುವೆ ಮಾಡಿದ್ರು ಅವರು. 496 ವರ್ಷಗಳ ಕಾಲ ಆ ವಂಶದಲ್ಲಿ ಎಷ್ಟು ಮದುವೆಗಳಾದವು ಅಷ್ಟೂ ಮದುವೆಗಳ ಬಯಲಿನಲ್ಲಾದವು. ಆ ಪ್ರತಿಜ್ಞೆಯನ್ನು ನೆನಪಿಸಿ ಕೊಡ್ತಿದ್ರು ಅವರು.
ನಾಗರಿಕತೆಯ ನೆನಪಂದರೆ ಇದು, ಯಾವತ್ತೂ ಕಳ್ಕೊಂಡಿರೋದು. ಇದನ್ನು ನಮ್ಮ ನಾಗರಿಕತೆಗೆ ಒಂದೇ ಮಾಡೋದಕ್ಕೆ ಸಾಧ್ಯ ಆಗಿದ್ದು, ನಮ್ಮ ನಾಗರಿಕತೆಗೆ ಒಂದೇ. ಇದು ಕೋಮುವಾದ, ಜಾತ್ಯತೀತತೆ, ಇದೆಲ್ಲದಕ್ಕೂ ಮೀರಿದ ಮಾತುಗಳನ್ನು ಹೇಳ್ತಾ ಇದ್ದೀನಿ ನಾನು. ಆ ಚೌಕಟ್ಟಿನಲ್ಲಿ ಯಾರು ನೋಡ್ತಾ ಇದ್ದೀರಿ ಅಂದರೆ ಕೆರೆನ ಬಾವಿನ ನೋಡ್ಕೋಬೇಕು ನೀವು ಅಷ್ಟೇ, ಅದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಆ ಸೀಮಿತ ಚೌಕಟ್ಟಿನಲ್ಲಿ ನೋಡೋದಕ್ಕೆ ಹೊರಟಿದ್ದೀರಿ ಅಂದರೆ, ನಾನು ದೇಶಕ್ಕೂ ಸೀಮಿತ ಪಡದೆ ನಾಗರಿಕತೆಯ ಸಿವಿಲೈಸೇಷನ್ನಿನ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಅಂಥ ಸಿವಿಲೈಸೇಷನ್ನ ವಾರಸುದಾರರಾಗಿ ನಾವೆಲ್ಲ ಇಲ್ಲಿ ಕೂತ್ಕೊಂಡಿರುವಂಥದ್ದು. ಆ ಹೆಮ್ಮೆ ಆದರೂ ಇರಬೇಕಲ್ಲ ಎದೆಲಿ, ಆ ಹೆಮ್ಮೆ ಆದರೂ ಇರಬೇಕಲ್ಲ.